ಸ್ನೇಹಿತರೆ ನಮಸ್ಕಾರ. ಹಿಂದಿನ ವಿಡಿಯೋದಲ್ಲಿ ನಮ್ಮ ದಿನಚರಿಯನ್ನು ಹೇಗೆ ಪ್ರಾರಂಭಿಸಬೇಕು ಅನ್ನೋದನ್ನು ಹೇಳಿದ್ದೆ. ಒಂದು ಪ್ರಾರ್ಥನೆಯನ್ನು ಮಾಡಬೇಕು, ಆ ಮೂಲಕ ನಮ್ಮ ಪ್ರತಿನಿತ್ಯದ ಕೆಲಸಗಳನ್ನು ಪ್ರಾರಂಭಿಸಬೇಕು ಅಂತ ಹೇಳಿದ್ದೆ. ಅದರೊಟ್ಟಿಗೆ ನಾವು ಇನ್ನೊಂದು ಪ್ರಾರ್ಥನೆಯನ್ನು ಮಾಡಬೇಕಾಗಿದೆ, ಅತ್ಯಂತ ಮುಖ್ಯವಾಗಿರ್ತಕ್ಕಂತಹದ್ದು ಸ್ನೇಹಿತರೆ. ನಾವು ಇದನ್ನು ಗಮನದಲ್ಲಿಟ್ಟುಕೊಳ್ಳೋಣ, ಇದನ್ನು ಪಾಲಿಸುವಂತಹ, ಇದನ್ನು ಅನುಸರಿಸುವಂತಹ ಪ್ರಯತ್ನವನ್ನು ಪ್ರತಿನಿತ್ಯ ಮಾಡುತ್ತಾ ಹೋಗೋಣ. ಯಾವುದು ಹಾಗಾದರೆ ಅದು?
ಸಮುದ್ರವಸನೆ ದೇವಿ ಪರ್ವತಸ್ತನಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವ ಮೇ.
ಸ್ನೇಹಿತರೆ, ನಮ್ಮ ಸಂಸ್ಕೃತಿ ಹೇಳ್ತದೆ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ. ನಮಗೆ ಜನ್ಮ ನೀಡಿರ್ತಕ್ಕಂಥವಳು ತಾಯಿ ಮತ್ತು ನಮಗೆ ಜನ್ಮ ನೀಡಿರ್ತಕ್ಕಂತಹ ಈ ಜನ್ಮಭೂಮಿ, ಇವೆರಡು ಸ್ವರ್ಗಕ್ಕಿಂತಲೂ ಮಿಗಿಲಾಗಿರ್ತಕ್ಕಂತಹದ್ದು. ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು ಅನ್ನೋ ಹಾಗೆ ನಮಗೆ ಸಂಸ್ಕಾರವನ್ನು ಕೊಟ್ಟು, ವಿದ್ಯೆಯನ್ನು ಕೊಟ್ಟು, ಜ್ಞಾನವನ್ನು ನೀಡಿ ಬದುಕಿನ ದಾರಿ ದೀಪವನ್ನು ತೋರಿಸ್ತಕ್ಕಂಥವಳು ತಾಯಿ. ಆ ತಾಯಿಗೆ ನಾವು ಎಷ್ಟು ಗೌರವವನ್ನು ಸಲ್ಲಿಸುತ್ತೇವೆಯೋ ಅಷ್ಟೇ ಗೌರವವನ್ನು ನಮಗೆ ಜನ್ಮ ನೀಡಿರ್ತಕ್ಕಂತಹ ಈ ಜನ್ಮಭೂಮಿಗೂ ನಾವು ಸಲ್ಲಿಸಬೇಕಾಗಿರ್ತಕ್ಕಂತಹದ್ದು. ಆ ಭೂಮಾತೆಗೆ ನಾವು ಪ್ರತಿನಿತ್ಯ ನಮಸ್ಕರಿಸಬೇಕು. ಯಾಕೆ ಅಂತಂದರೆ ನಾವು ಎದ್ದ ತಕ್ಷಣ ಭೂಮಿಯ ಮೇಲೆ ಅಡ್ಡಾಡುತ್ತೇವೆ, ಓಡಾಡುತ್ತೇವೆ, ಜಿಗಿದಾಡುತ್ತೇವೆ, ನಲಿದಾಡುತ್ತೇವೆ, ಕುಣಿದಾಡುತ್ತೇವೆ. ಅಷ್ಟೇ ಯಾಕೆ ಮಿತ್ರರೇ, ಆ ಭೂಮಿ ನಮಗೆ ವಾಸ್ತವ್ಯವನ್ನು ಮಾಡಲು ಸ್ಥಳಾವಕಾಶವನ್ನು ಕೊಟ್ಟಿರ್ತಕ್ಕಂತಹದ್ದು. ಅಂತಹ ಭೂಮಾತೆಗೆ ನಾವು ಪ್ರತಿನಿತ್ಯ ನಮಸ್ಕರಿಸಬೇಕು. ಈ ಪ್ರಸ್ತುತ ಪ್ರಾರ್ಥನೆಯಲ್ಲಿ ಭೂಮಾತೆಯನ್ನು ವರ್ಣಿಸಲಾಗಿದೆ. ಏನು ಹೇಳ್ತಾ ಇದ್ದಾರೆ ಇದರಲ್ಲಿ ಅಂತಂದರೆ, ಸಮುದ್ರ ವಸನೇ ದೇವಿ. ವಸನ ಅಂತಂದರೆ ವಸ್ತ್ರ ಅಥವಾ ಬಟ್ಟೆ ಅನ್ನುವಂಥ ಅರ್ಥ ಮಿತ್ರರೇ. ಸಮುದ್ರವನ್ನೇ ತನ್ನ ಉಡುಪನ್ನಾಗಿಸಿಕೊಂಡಿರ್ತಕ್ಕಂಥವಳು, ಸಮುದ್ರವನ್ನೇ ತನ್ನ ಉಡುಗೆಯನ್ನಾಗಿಸಿಕೊಂಡಿರ್ತಕ್ಕಂಥವಳು ಮಾತೆ ಭೂಮಾತೆ. ಅದೇ ರೀತಿ ಪರ್ವತಸ್ತನ ಮಂಡಲೆ, ಪರ್ವತಗಳನ್ನು ಸ್ತನ ಅಂದರೆ ಪರ್ವತಗಳನ್ನು ತನ್ನ ಸ್ತನಗಳನ್ನಾಗಿಸಿಕೊಂಡಿರ್ತಕ್ಕಂಥವಳು. ಅನೇಕ ಪರ್ವತಗಳಿದ್ದಾವೆ ಭೂಮಿಯ ಮೇಲೆ, ಅನೇಕ ಪರ್ವತಗಳಿದ್ದಾವೆ. ಅಂತಹ ಬೆಟ್ಟ ಗುಡ್ಡ ಪರ್ವತಗಳನ್ನು ಸ್ತನಗಳನ್ನಾಗಿಸಿಕೊಂಡಿರ್ತಕ್ಕಂತಹ ಭೂಮಾತೆ. ವಿಷ್ಣು ಪತ್ನಿ ನಮಸ್ತುಭ್ಯಂ, ವಿಷ್ಣುವಿನ ಪತ್ನಿಯಾಗಿರ್ತಕ್ಕಂತಹ ನಿನಗೆ, ಭೂದೇವಿಗೆ ನನ್ನ ನಮಸ್ಕಾರಗಳು. ನಿನಗೆ ನಮಸ್ಕಾರಗಳನ್ನು ಸಲ್ಲಿಸುವುದರ ಜೊತೆಗೆ
ಪಾದಸ್ಪರ್ಶಂ ಕ್ಷಮಸ್ವ ಮೇ,
ನಾನು ನಿನ್ನನ್ನು ತುಳಿಯುತ್ತಿದ್ದೇನೆ, ನಿನ್ನ ಮೇಲೆ ನಾನು ಅಡ್ಡಾಡುತ್ತಿದ್ದೇನೆ, ನಿನಗೆ ನನ್ನ ಪಾದ ಸ್ಪರ್ಶವಾಗುತ್ತಿದೆ, ಅದಕ್ಕಾಗಿ ನನ್ನನ್ನು ದಯವಿಟ್ಟು ಕ್ಷಮಿಸು. ಪಾದಸ್ಪರ್ಶಂ, ನನ್ನ ಪಾದಗಳು ಸ್ಪರ್ಶಿಸುತ್ತಿವೆ, ಆ ಒಂದು ತಪ್ಪಿಗಾಗಿ ನನ್ನನ್ನು ಕ್ಷಮಿಸು. ನನ್ನ ಈ ದಿನನಿತ್ಯದ ಬದುಕನ್ನು ನಡೆಸಲು ಸ್ಥಳಾವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂತಹ, ಈ ಭೂಮಿಯ ಮೇಲೆ ನಾನು ನಲಿದಾಡಲು, ಜಿಗಿದಾಡಲು, ಓಡಾಡಲು ಸ್ಥಳಾವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂತಹ ಆ ಜನ್ಮ ಭೂಮಿಗೆ, ಭೂಮಾತೆಗೆ, ಭೂದೇವಿಗೆ ಕ್ಷಮೆಯನ್ನು ಕೇಳುತ್ತಾ ನಮಸ್ಕಾರಗಳನ್ನು ಸಲ್ಲಿಸಬೇಕು ಪ್ರತಿನಿತ್ಯ ಮಿತ್ರರೇ. ಈ ಒಂದು ಪ್ರಸ್ತುತ ಪ್ರಾರ್ಥನೆಯನ್ನು ನಾವು ಎದ್ದ ತಕ್ಷಣ ಹೇಳಿ ಭೂಮಾತೆಗೆ ಅಂದರೆ ಭೂಮಿಗೆ ನಮಸ್ಕರಿಸಿ ನಮ್ಮ ದಿನನಿತ್ಯದ ಕೆಲಸಗಳನ್ನು ಪ್ರಾರಂಭಿಸಬೇಕು. ಮಿತ್ರರೇ, ಇಂತಹ 10 ಹಲವಾರು ಸುಭಾಷಿತಗಳು ಸಂಸ್ಕೃತ ಭಾಷೆಯಲ್ಲಿ ಜನಜನಿತವಾಗಿರ್ತಕ್ಕಂಥವುಗಳು. ನಮ್ಮ ಸುಭಾಷಿತಗಳಲ್ಲಿ ನಮ್ಮ ಬದುಕಿನ ಸಂಸ್ಕಾರಗಳಿದ್ದಾವೆ. ಅವುಗಳನ್ನು ಪ್ರತಿನಿತ್ಯ ನಾವು ತಿಳಿಯುತ್ತಾ ಹೋಗೋಣ, ಮನನ ಮಾಡಿಕೊಳ್ಳುತ್ತಾ ಹೋಗೋಣ. ಅಷ್ಟೇ ಯಾಕೆ, ಅವುಗಳನ್ನು ಅನುಸರಿಸುವಂತಹ ಪ್ರಯತ್ನವನ್ನು ಮಾಡೋಣ. ಧನ್ಯವಾದಗಳು ಮಿತ್ರರೇ.